ಏಯ್, ಕೆಲ್ಸ ಮಾಡು, ಚಂದ ಮಾಡು.
ಮಾಡ್ತೇನೆ ಮಾಡ್ತೇನೆ.
ಮನೆ ಜಲ್ದಿ ಕಟ್ಟದ್ದ, ಜಲ್ದಿ ಮಾಡು.
ಹಾ, ಮಾಡ್ತೇನ್ರಿ ಮಾಡ್ತೇನ್ರಿ, ಜಲ್ದಿ ಮಾಡ್ತೇನ್ರಿ.
ಹಾ ಸಾವ್ಕಾರ್ರೆ, ಹೆಂಗಿದ್ದೀರಿ?
ಏನ್ರಪ್ಪ ಈ ಕಡೆ ಬಂದಿರಲ್ಲ?
ಸಾವ್ಕಾರ ಕಾಲ್ ಬೀಳುವಲೆ.
ಏ ಏ, ಬ್ಯಾಡ ಬ್ಯಾಡ, ಏ ಬ್ಯಾಡ ಅಪ್ಪಿ, ಬ್ಯಾಡ.
ಏ ಬೀಳುವಲೆ ಕಾಲ್.
ಏ ಬ್ಯಾಡ, ಓ ಬ್ಯಾಡ ಬ್ಯಾಡ ಬ್ಯಾಡ.
ಈಗ ರೊಕ್ಕದ ಮಾತಾಡೋದು, ರೊಕ್ಕ ಬೇಕಾಗ್ಯಾವ ನಮಗ.
ಏ ಏ, ಏನಾಗ್ಯದ?
ಏನು ಇಲ್ರಿ ಸಾಬ್ರೆ, ಹ್ಯಾಂಗ್ ಮನಿ ಕಟ್ಟಿರಿ ಪೂರಾ ಬೆಂಕಿ.
ಏ ಗೊತ್ತಿಲ್ಲ ನಿನಗ, ಮೊದಲೇ ಸಾವುಕಾರ ವಂಶ ನಮ್ದು.
ಹೌದು.
ಫುಲ್ ಕಟ್ಟಾಗ ಈಗ 20 ಕೋಟಿ ಹೋಗ್ಯದ.
ಮತ್ ಮುಂದ್ ಛತ್ ಹಾಕ್ಬೇಕಂದ್ರ ಬಾಳ ಬರ್ತಾವ್ರಿ.
ಏ ಹೊಲಗ ಹೊಲಗ ನಾವು ನಿಂಗ್ರೆ ಗೊತ್ತಿಲ್ಲ, ನಾವು ಮೊದಲೇ ಸಾವುಕಾರು. ನಮ್ದು ಮನ್ಯಾಗ ಕೂತ್ ಉಣೆ ವಂಶ ಅದ ನಮ್ದು. ಏನ್ ತಿಳ್ಕೊಂಡಿ, ಬೇಸ್ಮೆಂಟಿಗೆ 10 ಕೋಟಿ ಖರ್ಚು ಮಾಡಿನ, ಇದು ಕಾಲಂ ಹಾಕಾಗ 20 ಕೋಟಿ. ನಿನಗರ ಗೊತ್ತಲ್ಲ. ಏನ್ರ ರೊಕ್ಕ ಇಕ್ಕ ಸಹಾಯ ಬೇಕಾಗಿತ್ತಂದ್ರ ಹೇಳ್ರಿ, ನಾ ಕೊಡ್ತೀನಿ. ಬರ್ರಿ, ಮನಿ ನೋಡವ್ರ ಬರ್ರಿ.
ಅಬ್ಬಾ, ಏನ್ ಮನಿ ಕಟ್ಟಿರಿ ಸಾಬ್ರೆ? ಎರಡ ಹಾಲ, ಒಂದ್ ಬೆಡ್ರೂಮ.
ಮದ್ವೆ ಮಾಡಿ ಇಲ್ಲೇ ಇರ್ಬೇಕು ಅನ್ಲಿತ್ತೀನಿ.
ಹೌದ್ರಿ?
ಏ ಏ, ಕಾಲ್ ಬೀಳ್ತಾವ, ಕಾಲ್ ಬೀಳ್ಬೇಡ.
ನಿಮ್ ಕಾಲ್ ಯಾರು ಬೀಳತ್ತಾರ್ರಿ? ರೊಕ್ಕ ಎತ್ಲತ್ತೀನ್ರಿ ನಾ.
ಏ ನನ್ನ ಕಿಶನ ಬಿದ್ದಿರ್ತಾ ತಾತ. ಇವ ಯಾರು ಕಾಣತಾನೇನು?
ಯಾರ್ರಿ?
ಅವ ನಮ್ಮ ಅಜ್ಜ. ಓ
ಅವ ಗಾಂಧಿ ಮುತ್ತೇನಾರಿ.
ಆ, ನಿಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಇದ್ದ ನಮ್ಮ ಅಜ್ಜ. ಅದಕ್ಕೆ ನಮ್ಮ ಅಜ್ಜ ನಾ ಯಾರ್ದಿನಂತ ನಾ ಯಾರಿಗೂ ಗೊತ್ತ ಮಾಡ್ಕೊಟ್ಟಿಲ್ಲ. ಯಾಕಂದ್ರೆ ನಾ ಇವ್ರು ಮೊಮ್ಮಗ ಇದ್ದೀನಂದ್ರೆ ನಮ್ಮ ಮನಿ ಬಹಳ ನೂರಾರು ಮಂದಿ ಬರ್ತಿರು. ಅದಕ್ಕೆ ನಾ ಇಲ್ಲ ಬ್ಯಾಡ, ಸುಮ್ ಯಾರಿಗ್ ಬ್ಯಾಡ, ನಿಮ್ ಇಬ್ರಿಗೆ ಹೇಳ್ತೀನಿ, ಯಾರಿಗ್ ಹೇಳಬ್ಯಾಡ ನೋಡ್ರಿ. ಗಾಂಧೀಜಿ ಮೊಮ್ಮಗ ಇದ್ದೀನಂತ ನಾ. ನಮ್ಮ ಅಜ್ಜ ಸ್ವಾತಂತ್ರ್ಯ ಹೋರಾಟಗಾರ. ಅದಕ್ಕೆ ನಮ್ಮ ಅಜ್ಜ ಇಷ್ಟ ಆಸ್ತಿ ಮಾಡಿ ನನ್ ಒಬ್ನಿಗೆ ಇಟ್ ಕೊಟ್ಟು ಹೋಗ್ಯಾನ. ಯಾರಿಗೂ ಹೇಳಕೋಬ್ಯಾಡ್ರಿ.
ಹಾ ರೀ ಸಾವ್ಕಾರ.
ಏನ್ರಿ ರೊಕ್ಕ ಇಕ್ಕ ಬೇಕಾಗಿತ್ತಂತ ಹೇಳ್ರಿ, ಚೆಕ್ ಬರ್ದ್ ಕೊಡ್ತೀನಿ. ಯಾರಿಗ್ ಬಿ ಹೇಳಕ್ ಹೋಗ್ಬ್ಯಾಡ್ರಿ ಗಾಂಧೀಜಿ ನಮ್ಮ ಮುತ್ಯಾನ ಅಂತ. ಬರ್ರಿ ಬರ್ರಿ, ಮನಿ ನೋಡಿ ಬರ್ರಿ.
ಹಾ ರೀ ಸಾವ್ಕಾರ.
ಸಾವ್ಕಾರ್ರಿ, ನಮ್ ದೋಸ್ತು ಒಂದ್ ಸಹಾಯ ಬೇಕಾಗಿತ್ತು.
ಹಾ. ಸಹಾಯ ಬೇಕು?
ಹಾ ರೀ ಸಾವ್ಕಾರ.
ಹೇಳ ಹೇಳ, ಏನ್ ಸಹಾಯ ಬೇಕು? PM ಲಿಂದ ಮಾಡ್ಸ್ಲಿ ಏನ್ CM ಲಿಂದ ಮಾಡ್ಸ್ಲಿ?
ಇಲ್ರಿ ಸಾವ್ಕಾರ, ನಿಮ್ದಿಂತ ಮಾಡಸ್ರಿ.
ಹಾ ಹಾ, ಹೇಳ, ಏನ್ ಬೇಕಾಗ್ಯದ?
ರೊಕ್ಕ ಬೇಕಾಗೈತ್ರಿ ಸಾವ್ಕಾರ.
ರೊಕ್ಕ ಎಟ್ ಬೇಕು?
ಹಾ ರೀ ಸಾವ್ಕಾರ. ಒಂದ್ 3-4 ಕೋಟಿ ರೀ.
3-4 ಕೋಟಿ?
ಹಾ ರೀ ಸಾವ್ಕಾರ.
ನಿಮ್ಮ ಅಪ್ಪ ಗಳಸ್ ಹೋಗ್ಯಾನೆ, ನಿಮ್ಮ ಅವ್ವ ಗಳಸ್ ಹೋಗ್ಯಾಳ? ಏನ 10-20 ರೊಕ್ಕ ಅಂತ ಅಂದಾಗ ಇವ 3-4 ಕೋಟಿ ಅಂತ.
ಇಲ್ರಿ ಸಾವ್ಕಾರ, ನಿಮ್ಮ ಗಾಂಧಿ ಮುತ್ತ.
ಅದು ನಮ್ಮ ಮುತ್ತಾನ ನಂಗ್ ಗೊತ್ತನ. ಏ ಹೇಳು ಎಟ್ಟಪ್ಪ? 2-3 ಲಕ್ಷ ಅಂದ್ರೆ ಕೊಡ್ತಿಲ್ಲ, 3-4 ಕೋಟಿ ಏನ್ ಮಾಡವನಿ?
ಇಲ್ರಿ, ನಾನು ಮನಿ ಕಟ್ಟಸ್ಬೇಕಂತ.
ಏ ಕಡ್ಸಾಮ, ಅದಕ್ಕೇನಿಲ್ಲ, ಕೊಡ್ತೀನ, ಕೊಡಲ್ಲ ಅಂತಿಲ್ಲ.
ಹಾ ರೀ ಸರ್.
ಕೊಡ್ತೀನಿ. ಒಂದ್ ವರ್ಷ 2 ವರ್ಷ ಹೋತದ, ಆಮೇಲೆ ನೋಡಮಂತ.
ಹಾ ರೀ ಸರ್.
ಸಾವ್ಕಾರ, ನಿಂಬಲ್ರಿ ಭಾಳ ರೊಕ್ಕ ಅವ್ರಿ, ಕೊಡ್ರಿ.
ಏ, ನಿನಗ್ರೆ ಗೊತ್ತದಲ್ಲ, ಬ್ಯಾಂಕ್ನಾಗ ಇಟ್ಟಿನ ರೊಕ್ಕ. ಅಂದ್ರ ಈಗ ಈಗ ಬ್ಯಾಂಕ್ನಾಗ ಹೋದಂದ್ರ ಅವ್ರು ಅಂತಾರ ನಮಗ, ಈಗ ಇಟ್ ಹೋಗಿರಿ, ಜಲ್ದಿ ಹೆಂಗ್ ತೆಗಿತೀರ ಅಂತ. ಅದಕ್ಕೆ ನಾನು ಅಂತೀನಿ, ಮೂರ್ನಾಲ್ಕು ಸಲ ವರ್ಷ ಆದ ಕೊಡ್ತೀನಿ, ಚಿಂತೆ ಮಾಡ್ಬೇಡ್ರಿ. ಮೊದಲು ಮನಿ ನೋಡ್ರಿ ಬರ್ರಿ.
ಹಾ ರೀ ಸರ್.
ಏ ಏ, ಏನೋ ಸ್ವಲ್ಪ ಫೋನ್ ಅಂಟವ. ಹಲೋ, ಹೊಲಕ್ಕ ಹೊಲಕ್ ಬರ್ತೀರೇನೋ?
ಹಾ ರೀ ಸಾವ್ಕಾರ, ನಿಮ್ ಹೊಲನೂ ಅದ ರೀ ಸಾವ್ಕಾರ?
ಏ ನೀನ, 10,000 ಎಕರೆ ಹೊಲ ಅದ. ಹಾ, ಹೋಗ್ ಬರ್ತೇನೆ, ಹೋಗ್ ಬರ್ತೇನೆ. ನಮ್ ದೋಸ್ತರು ಬಂದಾರ, ಬರ್ತೀರಲ್ಲ?
ಹಾ ರೀ ಸಾವ್ಕಾರ.
ನಡ್ರಿ ನಡ್ರಿ, ಹೋಗೋಣ.
ನೋಡ್ರಿ ಸಾವ್ಕಾರ ಮುಂದ್.
ಕುಂದ್ರಿ ಕುಂದ್ರಿ, ಮೊದಲು ಕುಂದ್ರಿ. ಇದು ಎಲ್ಲ ಕಾಣ್ತಾವ ನೋಡು, ಎಲ್ಲ ಹೊಲ ನಮ್ದೇ ನೋಡು.
ಎಲ್ಲ ರೀ ಸಾವ್ಕಾರ?
ಹಾ.
ಕಬ್ಬಿ ನೀವ್ ಹಾಕಿರೇನ್ರಿ?
ಏ, ಕಬ್ಬ ನಾವೇ ಹಾಕಿವಿ.
ಹಾ ರೀ.
ಈ ನನ್ ಕೈ ಎಲ್ಲಿ ತನ ನೋಡು.
ಹಾ ರೀ.
ಎಲ್ಲ ಹೊಲ ನಮ್ದೇ.
ಖಬ್ರಿ ಚಲೋ ಬಂದವ್ರಿ ಸಾವ್ಕಾರ?
ಹಾ.
ಕಬ್ ಚಲೋ ಬಂದವ್ರಿ?
ಏ ಚಲೋ, ಫುಲ್ ಚಲೋ.
ಹೌದು, ಆಯ್ತು. ಏನ್ ಕಬ್ರಿ ಇದು?
ಮತ್ತ ಈ ಕಡೆ ಎಲ್ಲ ಜೋಳ ಗಿಳ ಹಾಕಿನಿ. ಇದು ಗಿಡ ಬಾರಿ ನೋಡು, ತಂಪ.
ಹಾ ರೀ. ಅದೇನೇ ರೀ, ಮೊದಲ 15 ದಿನ ಪಾರಿ.
ಬರ್ರಿ, ಸ್ವಲ್ಪ ಗಿಡ ನೋಡ್ ಬರ್ರಿ. ಏ, ಟೋಪಿ ಹೋಯ್ತೆ. ಟೋಪಿ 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 ತೊಂಬ, ಟೋಪಿ ತೊಂಬ, ಟೋಪಿ ತೊಂಬ.
ಏನ್ರಿ ಸಾವ್ಕಾರ, ಟೋಪಿ ಹಾಕ್ಲಕ್ ಬರಲ್ರಿ, ಬರ್ರಿ.
ನಾವು ಟೋಪಿ ಸಮಾಸ್ಲುಗ್ ಆಗಲ್ಲ ಸಾವ್ಕಾರಿಗೆ, ನಾ ಸಾವ್ಕಾರ ಆಗ್ಯಾನಂತ ಬಾ.
ಇವೆಲ್ಲ ಹೊಲ ನನ್ ನೋಡಪ್ಪ, ಇವೆಲ್ಲ ಹೊಲಗಳು ನನ್ ನೋಡು.
ಹೌದ್ರಿ.
ಎಲ್ಲ ನಿಮ್ಗೆ ರೀ?
ಹಾ, ಇದು ನನ್ ಕೈ ಎಲ್ಲಿ ತನ ಹೊಲ ನೋಡು.
ಅಬ್ಬಬ್ಬಬ್ಬ, ಅಷ್ಟ್ರಿ?
ಅಷ್ಟ್ ಹೊಲ ನನ್. ಇಲ್ಲೋ, ಇಲ್ಲಿ ಹಿಡುದು ಇಲ್ಲಿ ಹಿಡುದು ಇಲ್ಲಿ ತನ ಹೊಲ ನನ್. ಇವೆಲ್ಲ ದಾನ ಧರ್ಮ ಮಾಡ್ಬಿಟ್ಟಿವ್ ನಾವು.
ಸಾವ್ಕಾರ ಇದ್ದೆ ಅಂತ ಏನ್ ಸಾವ್ಕಾರ, ಇಷ್ಟು ಹೊಲ ಅದ ಅಂತ ಅಲ್ಲಿಂದ ಕರ್ಕೊಂಡ್ ಬಂದಿ ನಮಗ.
ಇಲ್ಲೋ, ನಮ್ಮ ಅಜ್ಜವ್ರು ಇವ್ ಕಾಣತ್ ನೋಡು, ಎಲ್ಲ ನಮ್ಮ ಹೆಸರ ಮೇಲೆ ಅಲ್ವಾ. ಇಲ್ಲ ಅಂದ್ರೆ ನಮ್ಮ ಅಜ್ಜವರು ನಮ್ ಕಾಲ್ದಾಗ ಇದ್ರು ನಮ್ ತಾತವ್ರು ಗಾಂಧೀಜಿ, ಅಟಲ್ ಬಿಹಾರಿ ವಾಜಪೇಯಿ, ಅವ್ರ ಎಲ್ಲರಿಗೆ ದಾನ ಧರ್ಮ, ಜವಾಹರ್ಲಾಲ್ ನೆಹರೂಗಿ 100 ಕೋಟಿ ದಾನ ಧರ್ಮ ಮಾಡ್ಯಾನ.
ಏನ್ ಕೋಟಿ ದಾನ ಧರ್ಮ, 10 ರೂಪಾಯಿ ಜೇಬ್ನಾಗ ಇಲ್ಲ, ದಾನ ಧರ್ಮ ಮಾಡ ಮತ್ತೆ ಸಾವ್ಕಾರ ಆಗಿನ ಮ್ಯಾಲೆ.
ಏ.
ಅಲ್ಲಿ ದೂರ್ಲಿಕ್ ಕರ್ಕೊಂಡ್ ಬಂದಿರಿ ಇದಕ್ಕ.
ಏ, ರೊಕ್ಕ ಕೊಡ್ತೀನಿ ನಿಮಗ.
ಯಾವ ಕುಡ್ತಿ?
ಕುಡು ಮತ್ತ.
ಯಾವ ಕುಡ್ತಿ? ಕುಡು.
ಬ್ಯಾಂಕ್ನಾಗ ತೆಗಿತೀನಿ, ಕೊಡ್ತೀನಿ. ಮೊದಲು ಹೊಲ ನೋಡಿದ್ರಿ, ನೋಡ ಬರ್ರಿ ಸ್ವಲ್ಪ ಎಲ್ಲಾ ಹೊಲಗಳೆಲ್ಲ.
ಇದು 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 ಇಷ್ಟೇ ಹೊಲ ನೋಡ್ಬೇಕೇನು?
ಇಟ್ಟೆ ನಿಮ್ದು ಹೊಲ ನೋಡ್ಬೇಕೇನ್ ನಾವು?
ಕೈ ಅಲ್ಲಿದ್ದೆ ಹೊಲ ಏನಿದ್ರಿ ನಿಮ್ಮ ಸಾವ್ಕಾರ ಮ್ಯಾಲಿಂದ.
ಬಾ ಹೋಗಮ್ ನಡಿ ನಾವು. ಬಾ ಹೋಗಮ್ ಹೋಗ್. ಹೋಗ್ತೀರಿ ಸಾವ್ಕಾರ ನಾವು.
ಆ ಬಾರಿಗೆ ಅಲ್ಲಿಂದ ಸುಮ್ಮನೆ ಕರ್ಕೊಂಡ್ ಬಂದಿನ.
ರೊಕ್ಕ ಕೊಡ್ತಾನಂತ ರೊಕ್ಕ.
ಅವ ಏನ್ ಕೊಡ್ತಾನ ಬಾ.
ಏ, ಇಂಥ ಸಾವ್ಕಾರ ಬಲಿ ಎಲ್ಕಂತ್ರು ಕರ್ಕೊಂಬಂದಿ 1 ರೂಪಾಯಿ ಕೊಡಲಾಗ್ಯಾನ, ಸಾವ್ಕಾರ ಬಲಿ ಕರ್ಕೊಂಡ್ ಬರ್ತಾನೆ ಅಂತೀವ.
ಏ ನಿನ್ನ ಅವ ಕೊಡ್ತೀನಿ ಅಂತಂದಿನ ಲೇ ಫೋನ್ದಾಗ.
ಏ ಏ, ಬಾರ, ಏ, ಬಾ ಇಲ್ಲಿ ಬಾ.
ಎಲ್ ಕೊಡ್ತೀನಂದನ? ಇನ್ನ ಕರ್ಲಿತ್ತನಪ್ಪ, ಏನ್ ಮಾಡಮು?
ಬಾ ಬಾ, ನಾನೇ ಬರ್ತೀನಿ ಅಂದವ್ರು.
ನೋಡು.
ನೋಡು ನಿಮ್ಮ ಸಾವ್ಕಾರ.
ಈಗ ಇಲ್ಲಿ ತನ ಬಂದಿರ ನಮ್ಮ ಹೊಲಾರ ನೋಡೋರು.
ಏನ್ ಹೊಲ ಇಷ್ಟೇ ಹೊಲ ನೋಡಂತಿ? ಕೈ ಹೋಗ್ತದ ಕೈ.
ಇಲ್ಲೋ, ನಮ್ಮ ಅದು ನಂದ್ ಹೊಲ, ನಮ್ಮ ಅಜ್ಜರ ಹೊಲ ತೋರಿಸ್ತೀನಿ ಬರ್ರಿ.
ಏನ್ ಮಾಡ್ತದೆ?
ನಿಮ್ಮ ಅಜ್ಜನ್ ಹೊಲ ಏನ್ ಎಲ್ಲಾ ಮಾರ್ಬಿಟ್ಟಿ, ದಾನ ಧರ್ಮ ಎಲ್ಲಾ ಮಾಡಿ ಅಂತ ಏನ್ ತೋರಿಸ್ತಿ?
ಆ ಗಾಂಧಿ ಮೂತೆ ಹೆಸರು ತಗೊಂತಾನ. ಗಾಂಧಿ ಮೂತೆ ನಿಮ್ ತಾತ ಏನವ?
ತಾತ ಅಂತ ತಾತ ಮತ್ತ ರೊಕ್ಕ ಮೇಲೆ ಫೋಟೋ ಹಾಕ್ಯಾನಂತ ತಾತನ್.
ಏ ನಿನ್ನ ಏನ್ ಮಾತಾಡ್ತಿ ಗೌಡ?
ಇದು ಮಾತ ಯಾರಿಗ್ ಹೇಳ್ಬ್ಯಾಡ್ರಿ, ಬರ್ರೋ ನೀವು ಮೊದಲು ಬರ್ರಿ.
ನಡಿ ನೋಡಮಂತ, ನಿಮ್ ಹೊಲನೇ ನೋಡಮ್ ನಡಿ.
ಇಷ್ಟ್ ಜಾಗ ನಿಮ್ ಹೆಸರ್ ಮೇಲೆ ಮಾಡ್ಬಿಡ್ತೀನಿ.
ಇಷ್ಟು ತೊಂದ್ ಏನ್ ಮಾಡಮ್ ನಾವು? ಇಷ್ಟ ಇಷ್ಟ ಅಂತ ಖಾಲಿ ಇಷ್ಟ ಇನ್ನ ಮತ್ ಈಗ ಎಲ್ಲಾ ದಾನ ಮಾಡಿ ಅವ್ರು ಕೊಡ್ತಾರ ಏನ್ ಈಗ ನಮಗ?
ಅಂದ್ರೆ ಇದು ಎಕ್ಕರ್ ನಿಮ್ ಮೇಲೆ ಮಾಡ್ತೀನಿ. ಈಗ ಏನ
ಹೇಳು ಇವನಿಗೆ, ಹೇಳಿ ಏನ್ರಿ ಹೇಳು ಸುಮ್ಮ.
ಏನ್ ಮಾತಾಡ್ತಿ ಕೂಡ?
ನಾ ಸಾವ್ಕಾರ ಸ್ವಲ್ಪ ಇಜ್ಜತ್ ಕೊಡ್ರಿ ನನಗ.
ಏನ್ ಸಾವ್ಕಾರ 10 ರೂಪಾಯಿ ತೆಗಿಲ್ಲ ನಮ್ ಜೇಬ್ದಾಗಿಂದು.
ಎಲ್ಲ ಸಾವ್ಕಾರ 10 ರೂಪಾಯಿ ರೊಕ್ಕ
ಸಾವ್ಕಾರ ಏನ್ ಮಾತಾಡ್ತೀಯ ನಿನ್ನ?
ಸಾವ್ಕಾರ ಅನ್ಬೇಕಂತ ಇವನಿಗೆ.
ಈಗ ಇಜ್ಜತ್ ಕೊಡಲ್ಲ ನನಗೀಗ.
ಎಲ್ಲಿ ಇಜ್ಜತ್ ಕೊಡ್ಬೇಕು ನೀನ್? 10 ರೂಪಾಯಿ ಎಲ್ಲಿ ಕಿಸದಾಗ?
ಏ ಹೋಗ್ಬೇಡ್ರಿ ಹೋಗ್ಬೇಡ್ರಿ. ಏ ನನ್ನ ಹೊಲ
ಎಲ್ಲಿ ಹೋಗ್ಬಿಡ್ರಿ?
ಮತ್ತೆ
ನೋಡ್ರಿ. ಏ ನಡಿ
ಏ ನಿಮ್ದು ಹೊಲ, ಏ ನಿಮ್ದು ಹೊಲ
ನಿನ್
ನಡಿ,
ಇಷ್ಟ ಅದ
ಹೊಲ
ಏ ನಡಿ,
ಈಗ.
ಇಷ್ಟದ? ಏ ನಿನ್ ಹೊಲ ಇಷ್ಟದ?
ಇಷ್ಟ ಅದ ನಿಮ್ ಹೊಲ್ದಾಗ ನೀನೇ ನಿಂದರು.
ಏ ನಡಿ, ಏ ನಡಿ ನಡಿ, ನಮ್ಮ ಹೊಲ ನಡಿ.
ಏ ಓದ್ತೀವ್, ಏ ಬಾ ಬಾ ಬಾ. ನಿಮ್ದು ಹೊಲ ಇಷ್ಟೇ ಅದ ಈಗ ಇಷ್ಟ.
ಈ ಇಷ್ಟದ ನಿನ್ ಹೊಲ ತೋ ಅಷ್ಟೇ. ನಿಂದಿರ್ತೀವಿ ನಾವ್, ಹೆಂಗ್ ನಿಂದಿರ್ತೀವಿ ಮತ್? ಹೆಂಗ್ ನಿಂದಿರ್ತೀವಿ? ಅಷ್ಟದ ನೀ ಅಲ್ಲಿ ನಿಂದಿರ್ ನೀ.
ಈಗ ಇಲ್ಲಿಂದ ಇಲ್ಲಿ ತಕ ನಿಂದ್ ಹೊಲ, ಆ ಕಡೆ
ಹಾ.
ಈಗ ಎಲ್ಲ ನಮ್ಮ ಅಜ್ಜರ ಹೊಲ ನಡ್ರಿ ನೀವು ಅವ್ರಿ ಇಲ್ಲಿಂದ.
ನೀರು, ನಾವ್ ಈ ಕಡೆ ಇರ್ತೀವಿ. ಏ ಎಲ್ಲ
ಏ ಏ
ಏ ನಿಮ್ ಅಜ್ಜರಿಗೆ.
ದಾನ ಮಾಡೀನಿ, ಎಲ್ಲ ದಾನ ಮಾಡಿ ನಾವ್ ಹೋಗಲ್ಲ, ನಾವ್ ಹೋಗಲ್ಲ.
ಏ ನಡಿ ನಡಿ ನಡಿ.
ನಾವು ಸುಮ್ನೆ ಹ್ಯಾಂಗ ಮಾಡ್ತಾನ ಇವ ಕಿಸ್ಬೈ ಮಾರೋನ.
ನಾವುನ ಮನಿತನ ಬರ್ತಾವ, ರೊಕ್ಕ ಕೊಡಂತಾವ, ಹೊಲ ತೋರ್ಸ ಬಂದ್ರ ಎಲ್ಲ ಹೇಳ್ತಾವ.
ಏ ಏ ಬೈಬೇಡ ಏ. ಇನ್ನ ಚಲೋ.
ನಾವನ್ ಏನ್ ಜಿಂದಗಿ, ಸಾವ್ಕಾರ ಸಾವ್ಕಾರ ಅಂತ ನಂಗೆ ಕುಂಡಿ ಆಟ ಬಂದ್ರು. ದೇವ್ರೇ ಕಾಪಾಡು.